ನಮಸ್ಕಾರ ಎಲ್ಲರಿಗೂ. ಮಕ್ಕಳು ಇನ್ನೇನು ಮನೇಲಿರ್ತಾರೆ, ರಜಾ ಮಜಾ ಎಲ್ಲರಿಗೂ. ಆದರೆ ಅಮ್ಮಂದ್ರಿಗೆ ಮಾತ್ರ ರಜಾ ಇರಲ್ಲ. ಹಾಗಾಗಿ ಈವ್ನಿಂಗ್ ಏನಾದರೂ ತಿನ್ನಕ್ಕೆ ಕೊಡಿ ಅಮ್ಮ ಅಂದಾಗ ಒಂದು ಸೂಪರ್ ಡೂಪರ್ ರೆಸಿಪಿನ ಇಟ್ಕೊಂಡಿದ್ದೀವಿ. ಇದನ್ನು ಮಾಡಿ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಕಡಲೆ ಹಿಟ್ಟು 4 ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. 4 ಸ್ಪೂನ್ ಕಡಲೆ ಹಿಟ್ಟಿಗೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಅಜ್ವೈನ್ ಪುಡಿ. ನಿಮಗೆ ಬೇಕು ಅಂದರೆ ಸೋಂಪು ಅಥವಾ ಸೋಂಪಿನ ಪುಡಿ ಹಾಕೊಳ್ಳಿ, ಸ್ವಲ್ಪ ಉಪ್ಪು. ನೀವೆಲ್ಲ ಇವನ್ನ ನಿಮ್ಮ ಎಷ್ಟು ತೊಗೊಂಡಿರ್ತೀರ ಅಷ್ಟು ನಿಮ್ಮ ರುಚಿ ತಕ್ಕಷ್ಟು ಉಪ್ಪು ಖಾರನ ಹಾಕ್ಕೊಳ್ಳಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆನ ಸೇರಿಸ್ಕೊಂಬಿಟ್ಟು ಹೀಗೆ ಕೈಯಲ್ಲಿ ಒಂದೇ ಥರ ಕಲಸಿ, ಅದಾದಮೇಲೆ ಸ್ವಲ್ಪ ಅದು ತೆಳು ಅದಕ್ಕೆ ಬರೋ ಹಾಗೆ ನೋಡಿ, ಈ ಥರ ಅದಕ್ಕೆ ಬರೋ ಹಾಗೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಇದು ಲಟ್ಸಿರೋ ಚಪಾತಿ ನೋಡಿ, ನಿಮ್ಗೆ ಯಾವ ಥರಲ್ಲಿ ಬೇಕೋ ಅದು ಲಟ್ಸಿರೋ ಚಪಾತಿನ ಈ ಸೆಂಟ್ರಿಗೆ ಒಂದು ಬೌಲ್ ಇಟ್ಕೊಂಡ್ಬಿಟ್ಟು ನಾವೇನು ಕಲಸಿದ್ವಲ್ಲ ಆ ಕಲಸಿರೋ ಹಿಟ್ಟನ್ನ ನೀಟಾಗಿ ಸ್ಪ್ರೆಡ್ ಮಾಡಿ ನೋಡಿ, ಈ ಥರ ಸ್ಪ್ರೆಡ್ ಮಾಡಿ. ಅದು ಸ್ವಲ್ಪ ದೊಡ್ಡ ಬೌಲ್ ಆಯಿತು ಅಂತ ಹೇಳಿ ನಾನು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ ನೋಡಿ. ಕಟ್ ಮಾಡ್ಕೊಂಡಾದಮೇಲೆ ಅದನ್ನೇ ತೆಗೆದುಬಿಡಿ ಬೌಲ್ನ, ಉಳಿದಿರೋದೇನಿದೆ ಅದು ತೆಗೆದುಬಿಟ್ಟು ಈ ಥರ ಒಂದು ಯಾವ್ದಾರು ಒಂದು ತಕ್ಕೊಳ್ಳಿ. ಆಮೇಲೆ ದಯವಿಟ್ಟು ಈ ಕಡೆ ಬ್ಯಾಕ್ ಸೈಡಿಂದ ಅದರ ಅಗಲ ಸೈಜ್ ಇರುತ್ತಲ್ಲ ಅಲ್ಲಿಂದ ಈ ಥರ ರೋಲ್ ಮಾಡಿ, ಹಾಗಾದ್ರೆ ಶೇಪ್ ಚೆನ್ನಾಗಿ ಬರುತ್ತೆ. ಮಧ್ಯದಿಂದ ಮಾಡೋಕತ್ರೆ ಶೇಪ್ ಅಷ್ಟು ಚೆನ್ನಾಗಿ ಬರಲ್ಲ ನೋಡಿ. ನಿಮ್ಗೆ ಎಷ್ಟು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ಥರ ಮಾಡಿಟ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಕಾಯಿಸಿರೋ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಕಾದಿರೋ ಎಣ್ಣೆಯಲ್ಲಿ ಹಾಕಿಬಿಟ್ಟು ಫ್ರೈ ಮಾಡೋಣ. ನಿಮಗೆ ಡೀಪ್ ಫ್ರೈ ಬೇಕಂದರೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ಯಾವ ಥರ ನಿಮ್ಮ ಮಕ್ಕಳು ಯಾವ ಥರ ಇಷ್ಟಪಡ್ತಾರೆ, ಕ್ರಿಸ್ಪಿ ಇಷ್ಟಪಡ್ತಾರೆ ಅಂತಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ಸಾಫ್ಟಾಗಿ ಬೇಕು ನಮಗೆ ಅಂದರೆ ಸಾಫ್ಟಾಗಿ, ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇನ್ನೂ ಸ್ವಲ್ಪ ಬೇಕು ಅಂತ ಹೇಳಿ ಮತ್ತೆ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೊಳ್ಳಿ.
ಮಿನಿ ಸಮೋಸ ಥರ ತುಂಬ ಚೆನ್ನಾಗಿರುತ್ತೆ. ಟೀ ಟೈಮ್ಗೆಲ್ಲ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನಮಗೂ ಅಷ್ಟೇ, ದೊಡ್ಡವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಉಪ್ಪು ಖಾರ ಅದರೊಳಗಡೆನೇ ಇರೋದ್ರಿಂದ ಅದಕ್ಕೆ ಯಾವುದೇ ರೀತಿ ಚಟ್ನಿ ಅವಶ್ಯಕತೆ ಇರಲ್ಲ. ನೀವು ಬೇಕಂದರೆ ಸಾಸು, ಇಲ್ಲ ಅಂದರೆ ವೈಟ್ ಕ್ರೀಮ್ ಸಾಸು ಯಾವುದು ಬೇಕೋ ಅದನ್ನ ಹಚ್ಕೊಂಡು ಸರ್ವ್ ಮಾಡಿಕೊಂಡು ಸೇವನೆ ಮಾಡಿ. ಸೊ ಮತ್ತೆ ಸಿಗೋಣ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿಯೊಂದಿಗೆ. Thank you, bye. Please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.